ಈ ತರ ಫ್ಲಾಸ್ಕ್ ಸೆಟ್ಟು, ಟೀ ಸೆಟ್ಟು, ಯಾರಿಗೆ ಗಿಫ್ಟ್ ಕೊಡ್ಬೇಕು, ಸಾಂಬಾರ್ ಕಪ್ ತರ ಬೇಕು ಅಂದ್ರೆ ಸಾಂಬಾರ್ ಕಪ್ ಸಿಗತ್ತೆ.
ಹ್ಮ್ ಹ್ಮ್
ವಾಟರ್
ಓಕೆ, ಸಾಂಬಾರ್ ಕಪ್ ಅದು. Box, lunch ಬಾಕ್ಸ್ಗೆ.
fancy coffee mug ಇದು.
ವಾವ್.
ಕಾಫಿ ಮಗ್ ಅಲ್ಲಿ ಇನ್ನು 3-4 ವೆರೈಟಿ ಐತೆ.
ಹ್ಮ್ ಹ್ಮ್ ವಾವ್, ನೈಸ್.
ಇದು ನೋಡಿ,
ಒಳಗೆಲ್ಲ ಸ್ಟೀಲಾ?
steel total hot and cold. ಅದನ್ನು ಗಿಫ್ಟಿಂಗ್ ಮಾಡಬೇಕು ಅಂದ್ರೆ 65 rupees piece.
ಹ್ಮ್ Birthday gifting.
Tiffin box ಅಲ್ಲಿ ವೆರೈಟೀಸ್ ಬೇಕು ಅಂದ್ರೆ ಟಿಫನ್ ಬಾಕ್ಸ್ ಅಲ್ಲಿ ಸ್ಟೀಲ್ ಬೇಕು, ಸ್ಟೀಲ್ ಐತೆ.
ಎಷ್ಟು ವೆರೈಟೀಸ್ ಸಿಗುತ್ತೆ ಸರ್?
ಟಿಫನ್ ಬಾಕ್ಸ್ ಅಲ್ಲಿ ಜಾಸ್ತಿ ಇಲ್ಲ, 50-40 ವೆರೈಟಿ. ಫ್ಯಾನ್ಸಿ ಟಿಫನ್ ಬೇಕು ಅಂದ್ರೆ ಫ್ಯಾನ್ಸಿ ಟಿಫನ್ಸ್ ಇರುತ್ತೆ.
ವಾವ್, ಸೂಪರ್ ಅಲ್ವಾ ಅದು ಬೇಬಿಗೆ.
ಬೇಬಿಗೆ.
ಓಕೆ,
ಆಮೇಲೆ ಕಿಚನ್ ಸ್ಟೋರ್ಸ್ ಇದೆಲ್ಲ 6 rupees piece.
5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಅನಿಮೆ ಲವರ್ ಇದ್ರೆ ಅನಿಮೆ ಅದು ಫುಲ್ ಕಲೆಕ್ಷನ್ ಆಡಕ್ಕನ್ನು ಬರುತ್ತೆ.
ಹ್ಮ್ ಓ
ಏನು ಹಾರ್ಮ್ಫುಲ್ ಇಲ್ಲ, ಬರೀ ಸ್ಟೀಲ್ ಪ್ಲಾಸ್ಟಿಕ್ ಇದನ್ನು.
ಓಕೆ, ಅದರಲ್ಲೂ ದೊಡ್ಡ ದೊಡ್ಡದಿದೆ, ಸೂಪರ್ ಅಲ್ಲ.
ಇದು ನೋಡಿ ಫುಲ್ ಸೆಟ್ ನರುಟೋದು.
ಓಕೆ, ಇದು ಕೀ ಚೈನಾ?
ಇದು ನರುಟೋ ಸೆಟ್. ಇದು ನರುಟೋ ಇವಾಗ ಟ್ರೆಂಡ್ ಅಲ್ಲಿ ಹೋಗ್ತಾ ಇದೆ.
ಹಾಂ ಹಾಂ, ನರೂಟ ಇದು ಸಹ ಜ್ಯೂಸ್.
ಇದು ನೋಡಿ, ಇದು ಜ್ಯೂಸ್ ಮಿಕ್ಸರು
ಹ್ಮ್ ಹ್ಮ್
ಇದು. ಆಮೇಲೆ ನೋಡಿ ಫ್ಯಾನು,
ಹಾಂ, ಓಕೆ,
ಏಪ್ರಿಲ್ ಅಲ್ಲಿ ಫ್ಯಾನ್ ಬೇಕೇ ಬೇಕು. ಲೈಟು, ಗಿಫ್ಟಿಂಗ್ ಐಟಮು, ಟ್ಯಾಪ್ ಮಾಡಿ ಇದು ಆನ್ಲೈನ್ ಐಟಮ್ ಎಲ್ಲ ಗೊತ್ತಾಗ್ಬಿಡುತ್ತೆ.
ಗಿಫ್ಟಿಂಗ್ ಐಟಮ್ಗೆ ಟ್ಯಾಪ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತಾ? ಹಾಂ, ಸೂಪರ್ ಆಗಿದೆಲ್ಲ ಇದು.
ಹಾಟ್ ವೀಲ್ಸು
ಜಸ್ಟ್ ಟ್ಯಾಪ್ ಮಾಡೋದಷ್ಟೇ ಅಲ್ವಾ?
ಜಸ್ಟ್ ಟಿಪ್ ಮಾಡಿ. ಇದು ನೋಡಿ fan, light fan, study table ಅಲ್ಲಿ ಬೇಕು ಅಂದ್ರೆ ಐತೆ.
Wow, okay, nice. Okay, fan ಕೂಡ ಆನ್ ಆಗುತ್ತಾ?
ಫ್ಯಾನ್ ಆನ್ ಆಗತ್ತೆ.
ಇದೆಲ್ಲ ಬೇರೆ ಬೇರೆ ವೆರೈಟಿ ಇದೆಯಾ?
ವೆರೈಟಿ ಇರುತ್ತೆ. ಕೊಡ್ತೀವಿ.
ಓಕೆ,
ಅದೊಂದು ಬೆಲವಿಟ ಆನ್ಲೈನ್ ಇಂದ ಅದು ತುಂಬಾ ಕಮ್ಮಿ ಸಿಗುತ್ತೆ. ಈ ತರ ಟಿಫನ್ ಬಾಕ್ಸು, ಯೂನಿಕ್ ಟಿಫನ್ ಬಾಕ್ಸ್ ಇದು.
ಹಾಂ ಹಾಂ, ಒಳಗೆ ಸ್ಟೀಲ್, ಪ್ಲಾಸ್ಟಿಕ್.
ಇಲ್ಲ, ಇದು ಒಳಗಡೆ ಪ್ಲಾಸ್ಟಿಕ್ ಗ್ಲಾಸು
ಓ,
ಬಿಡಿ.
ಸೂಪರ್ ಅಲ್ಲ.
ಮಸ್ತ್ ಮ್ಯಾಮ್, Full steel.
ಸ್ಟೀಲ್ ಸರ್ ಇದು. Open ಮಾಡಿ.
ಇದು ಓಪನ್ ಕ್ಲೋಸ್, ಸ್ವಲ್ಪ ತೆಗಿರೋ ಕ್ಲೋಸ್ ಆಯ್ತು, ಆಮೇಲೆ ಹಿಂಗೆ ಕ್ಲೋಸು.
ಹಾಂ, ಏ ನೈಸ್ ಅಲ್ವಾ?
ಕ್ಯಾರಿ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಓಕೆ.
ಗಿಫ್ಟಿಂಗ್ ಮಾಡಬೇಕು ಅಂದ್ರೆ ಮಾಡ್ಬಿಡ್ತೀವಿ.
ಹಾಯ್, ನಮಸ್ತೆ, welcome back to Shrigandha Vlog. ನಾನು ಶ್ವೇತಾ. ಇವತ್ತಿನ ವಿಡಿಯೋ ಕಂಪ್ಲೀಟ್ ಆಗಿ ಎಕ್ಸ್ಕ್ಲೂಸಿವ್ ಮತ್ತು ಬ್ಯೂಟಿಫುಲ್ ಆಗಿರುವಂಥ ವಿಡಿಯೋ ಅಂತಲೇ ಹೇಳ್ತೀನಿ. Because ಇಲ್ಲಿ ನೋಡುವಂಥ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಒಂದಕ್ಕಿಂತ ಒಂದು ಇಂಟ್ರೆಸ್ಟಿಂಗಲ್ಲಿರುವಂಥ ಕಲೆಕ್ಷನ್ಸ್ ಆಗಿರುತ್ತೆ. ಏನಂದರೆ ವಾಟರ್ ಬಾಟಲಲ್ಲೇ ಡಿಫ್ರೆಂಟ್ ವೆರೈಟಿ ಕಲೆಕ್ಷನ್ಸ್ ನೋಡ್ತೀರಾ. ಖಂಡಿತ ಈಗ ಸ್ಕೂಲ್ ಸೀಸನ್ ಅಂದರೆ ಸ್ಕೂಲ್ ಶುರು ಆಗ್ತಿರುವಾಗಲೇ ನಿಮಗೆ ಈ ಕಲೆಕ್ಷನ್ಸ್ ಎಲ್ಲ ಬೇಕಾಗುತ್ತೆ. ಎಲ್ಲ ಟ್ರೆಂಡಿಂಗ್ ಕಲೆಕ್ಷನ್ಸನ್ನು ಇಟ್ಟಿರ್ತಾರೆ. ಕೀ ಚೈನಲ್ಲಿ ಇರೋದು most of the collections key chains, water bottle ಮತ್ತು ಲಂಚ್ ಬಾಕ್ಸ್ ಕಲೆಕ್ಷನ್ಸು, ಇನ್ನು ಡಿಫ್ರೆಂಟ್ ವೆರೈಟಿ ಎಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇರುತ್ತೆ. I think intro ನೋಡಿರುವಾಗಲೇ ನಿಮಗೆ ಗೊತ್ತಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ವಾಟರ್ ಬಾಟಲಲ್ಲಿ ಮತ್ತು ಲಂಚ್ ಬಾಕ್ಸಲ್ಲಿ, ಕೀ ಚೈನ್ಸಲ್ಲಿ ಎಲ್ಲ ಸುಮಾರು ಕಲೆಕ್ಷನ್ಸ್ ಇರುತ್ತೆ. ರೀಸೆಲರ್ಸ್ ಕೂಡ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನನ್ನ ಫಾಲೋವರ್ಸ್ಗೆ ಮಿನಿಮಮ್ 1000 ರೇಂಜಲ್ಲಿ ಪರ್ಚೇಸ್ ಮಾಡ್ತೀನಿ ಅಂದರೆ online shopping ಕೂಡ ಮಾಡ್ಬೋದು. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನೋ ಲಿಮಿಟ್, ನೀವು ಎಷ್ಟು ಬೇಕೋ ಅಷ್ಟು ಪರ್ಚೇಸ್ ಮಾಡ್ಬೋದು. ಅವ್ರ ಹತ್ರ ಪರ್ಫ್ಯೂಮ್ ಬಾಟಲ್ ಕೂಡ ಇದೆ. ಆನ್ಲೈನ್ ಪ್ರೈಸ್ಗಿಂತ ಕಂಪ್ಯಾರಿಟಿವ್ಲಿ ವೆರಿ ಲೆಸ್ ಪ್ರೈಸಲ್ಲಿರುತ್ತೆ. ನೀವು ಕಂಪೇರ್ ಮಾಡಿ ಕೂಡ ನೋಡ್ಬೋದು. ಒಂದ್ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ. ಆದರೆ ಬಟ್ ವೀಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಏನೇನು ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಶಾಪ್ ಲೊಕೇಟ್ ಆಗಿರೋದು ಬಂದ್ಬಿಟ್ಟು ಬ್ಯಾಂಗ್ಳೂರು ಚಿಕ್ಕಪೇಟೆ ಬಳೆಪೇಟೆಯಲ್ಲಿ ಲೊಕೇಟ್ ಆಗಿರುತ್ತೆ. ಮೋರ್ ಇನ್ಫಾರ್ಮೇಷನ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ಚೆಕ್ ಮಾಡಿ.
ಕಂಪ್ಲೀಟ್ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಬನ್ನಿ, ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ ಟ್ರೈ ಮಾಡಿ.
ಸರ್, ಏನು ಸ್ಟಾರ್ಟಿಂಗ್ ಕಲೆಕ್ಷನ್ ಇಂದ ತೋರಿಸ್ತೀರಾ?
ಸ್ಟಾರ್ಟಿಂಗ್ ಕಲೆಕ್ಷನ್ ನೋಡಿ, ಇದು ಸ್ಟೀಲ್ ಅಲ್ಲಿ ಬರೋಕು ಟೋಟಲ್ ಸ್ಟೀಲ್ ಅಲ್ಲಿ 4-5 ವೆರೈಟಿ ಬರುತ್ತೆ. ಎಲ್ಲ ಮಾಡೆಲ್ ಅಲ್ಲಿ ಬರೋ ಇಲ್ಲಿ ಫೋಟೋಸ್ ಇಲ್ಲ.
ವಾಟರ್ Bottle.
ಓ ವಾಟರ್ ಬಾಟಲ್ಸ್.
ಓಕೆ ಓಕೆ,
ಇದು 3 ಪೀಸ್ ಸೆಟ್ಟು. ಈ ತರ ಸೆಟ್ಸ್ ಅಲ್ಲಿ ಬೇಕು ಅಂದ್ರೆ ಐತೆ. ಜಿಮ್ ಬಾಟಲ್ಸ್ ಅಲ್ಲಿ ಬೇಕು ಅಂದ್ರೆ 1 litre, half litre, 750, 500, 450, 400, 300.
ಎಲ್ಲ 1 ಲೀಟರ್, ಹಾಫ್ ಲೀಟರ್ ಏನಾದ್ರು ಸಿಗುತ್ತಾ? ಹ್ಞೂ ಹ್ಞೂ
Total ಯಾವ್ದು ಚಿಕ್ಕದಿಂದ ಚಿಕ್ಕ ಬಾಟಲ್ ಐತೆ, ದೊಡ್ಡ ಬೇಕು ಅಂದ್ರೆ ದೊಡ್ಡದೈತೆ.
ಹ್ಞೂ ಹ್ಞೂ
ಈ ತರ ಆಯಿಲ್ ಬಾಟಲ್ ಬೇಕು ಅಂದ್ರೆ ಆಯಿಲ್ ತರ ಬಾಟಲ್ ಐತೆ ನಮ್ಮ ಹತ್ರ.
ಸ್ಟೀಲ್ದದು.
ಸ್ಟೀಲ್ದು, ಸ್ಟೀಲ್ ಪ್ಯೂರ್ ಸ್ಟೀಲ್ ಎಲ್ಲ ನಮ್ಮ ಹತ್ರ, ಸ್ಟೀಲ್ ಪ್ಯೂರ್ ಸ್ಟೀಲ್.
ಓಕೆ. ಹ್ಞೂ ಹ್ಞೂ
ಈ ತರ ಫ್ಲಾಸ್ ಸೆಟ್ಟು, ಟೀ ಸೆಟ್ಟು ಯಾರಿಗೆ ಗಿಫ್ಟ್ ಕೊಡ್ಬೇಕು ಅಂದ್ರೂ ಐತೆ.
ಹ್ಞೂ ಹ್ಞೂ ಹ್ಞೂ
ಸಾಂಬಾರ್ ಕಪ್ ತರ ಬೇಕು ಅಂದ್ರೆ ಸಾಂಬಾರ್ ಕಪ್ ಸಿಗತ್ತೆ. ವಾಟರ್
ಓಕೆ, ಸಾಂಬಾರ್ ಕಪ್ ಅದು. ಬಾಕ್ಸ್, ಲಂಚ್ ಬಾಕ್ಸ್ಗೆ.
Lunch box ಇದು ನೋಡಿ, ಇದು ರುಪೀಸ್ ಇದೆ.
okay, ಇದು 3 ಪೀಸ್ ಸೆಟ್ ಸರ್.
Plain fancy item.
ಹಾಂ, Okay.
Black flower ಇದ್ರೆ ಬ್ಲ್ಯಾಕ್ ಬಾಟಲ್ಸು, ಪ್ಲಾಸ್ಟಿಕ್ ಬಾಟಲ್ಸ್ ಅಲ್ಲಿ ಜಾಸ್ತಿ ವೆರೈಟಿ ಇದೆ.
ಓ
ಇದು ನೋಡಿ,
ಹಾಂ ಹಾಂ ಓಕೆ, ಸೂಪರ್. ಇದೆಲ್ಲ ಒಳಗೆಲ್ಲ ಗ್ಲಾಸ್, ಸಾರಿ ಸ್ಟೀಲ್ ಇರುತ್ತಲ್ಲ, ಟೋಟಲಿ ಸ್ಟೀಲ್.
sports hot and cold, totally steel ma'am. ನಾನು ತೋರಿಸೋ ಸ್ಟೀಲ್ ನೋಡಿ.
ಇದು ಓಪನ್ ಮಾಡಿ. ಸೊ ವಾಟರ್ Bottle ಎಷ್ಟು ವೆರೈಟಿ ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ವಾಟರ್ ಬಾಟಲ್ಸ್ ಅಲ್ಲಿ ನಾನು ಹೇಳ್ತಾ ಇದ್ದೀನಿ 150 ವೆರೈಟಿ ಫಿಕ್ಸ್ ಸಿಗತ್ತೆ.
ಓಕೆ, 150 ವೆರೈಟಿ, ಸೂಪರ್ ಅಲ್ವಾ?
ಫಿಕ್ಸ್ ಸಿಕ್ಕತ್ತೆ.
ಹ್ಞೂ
ಆಮೇಲೆ ಪ್ಲಾಸ್ಟಿಕ್ ಅಲ್ಲಿ ಬೇಕು ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಒಂದ್ 20-30 ವೆರೈಟಿ ಇರ್ಬಿಡುತ್ತೆ.
ಹ್ಞೂ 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 ಇದೆಲ್ಲ ಇದು ಸಹ ವಾಟರ್ Bottle ಅಲ್ವಾ?
ಹಾ, ಇದು ವಾಟರ್ ಬಾಟಲ್, ಚಿಕ್ಕದ್ ವಾಟರ್ ಬಾಟಲ್ ಎಲ್ಲಿನೂ ಹೋಗಕ್ಕೆ ಬೇಕು ಅಲ್ವಾ, ಆ ತರ ಮಗ್ಳಿಗೆಲ್ಲ ತಗೊಳಕ್ಕೆ ಎಲ್ಲ ಫ್ಯಾನ್ಸಿ ಕಲೆಕ್ಷನ್ ನೋಡಿ.
ಹಾಂ, ಮಕ್ಕಳಿಗೆಲ್ಲ ತೊಗೊಂಡು ಹೋಗ್ಬೇಕು ಅಂದ್ರೆ ಇದೆಲ್ಲ ಫ್ಯಾನ್ಸಿ ಕಲೆಕ್ಷನ್ ಅಲ್ವಾ? ಇದೆಲ್ಲ ಮಕ್ಕಳಿಗೆ ಸಿಪ್ಪರಾ?
ಹಾ, ಸಿಪ್ಪರ್ ಇದು ಹಾಲು ಏನು ಹಾಕೋಕೆ ಬೇಕು ಅಂದ್ರೆ ಆ ತರ
ಓಕೆ, ಇದು ಓಪನ್ ಮಾಡೋದು. ಓ ಓಕೆ,
ಈ ತರ ಒಳಗಡೆ ಫುಲ್ ಸ್ಟೀಲು.
ಸರಿ ಸರ್.
ಆಮೇಲೆ ಟಿಫನ್ ಬಾಕ್ಸ್ ಅಲ್ಲಿ ಇರುತ್ತೆ.
ಹಾಂ ಹಾಂ,
Coffee mug, fancy coffee mug. ಇದನ್ನು ಕಾಫಿ ಮಗ್ ಅಲ್ಲಿ ಇನ್ನು 3-4 ವೆರೈಟಿ ಐತೆ.
ವಾವ್. ಹ್ಞೂ ಹ್ಞೂ ವಾವ್, ನೈಸ್.
ಇದು ನೋಡಿ,
ಒಳಗೆಲ್ಲ ಸ್ಟೀಲಾ?
steel total hot and cold. ಅದನ್ನು hot and cold ma'am.
ಇದು hot and cold ಬರುತ್ತಾ? Super sir.
ಇದು ನೋಡಿ, ಗಿಫ್ಟಿಂಗ್ ಮಾಡಬೇಕು ಅಂದ್ರೆ 65 rupees piece.
ಹ್ಞೂ Birthday ಗಿಫ್ಟಿಂಗಿಗೆ. 65 rupees ಅಷ್ಟೇ ಅದು.
65 rupees.
ಒಳಗೆ ಸ್ಟೀಲಾ?
ಇದು ಒಳಗಡೆ ಸಿಲಿಕಾನ್ ಬರುತ್ತೆ, ಬೇರೆದ ಐಟಮ್.
ಸಿಲಿಕಾನ್ ಇದೆಯಾ? ಓಪನ್ ಮಾಡಿ.
ಹಾ, ಗ್ಲಾಸ್.
ಓ ಸೂಪರ್.
ಟಿಫನ್ ಬಾಕ್ಸ್ ಅಲ್ಲಿ ವೆರೈಟೀಸ್ ಬೇಕು ಅಂದ್ರೆ ಟಿಫನ್ ಬಾಕ್ಸ್ ಅಲ್ಲಿ ಸ್ಟೀಲ್ ಬೇಕು, ಸ್ಟೀಲ್ ಐತೆ.
ಎಷ್ಟು ವೆರೈಟಿ ಸಿಗುತ್ತೆ ಸರ್?
ಟಿಫನ್ ಬಾಕ್ಸ್ ಅಲ್ಲಿ ಜಾಸ್ತಿ ಇಲ್ಲ, 50-40 ವೆರೈಟೀಸ್ ಐತೆ.
ಅದು ಬೇಜಾನಾಗೋಯ್ತು ಸರ್.
<laughs> ಹಾ, ಇದನ್ನು ಹಾಟ್ ಅಂಡ್ ಕೋಲ್ಡ್, ಇದನ್ನು ಹಾಟ್ ಅಂಡ್ ಕೋಲ್ಡ್.
ಓಕೆ, ಇದು ಹಾಟ್ ಅಂಡ್ ಕೋಲ್ಡಾ? ಸೂಪರ್.
ಆಮೇಲೆ ಪ್ಲಾಸ್ಟಿಕ್ ಅಲ್ಲಿ ಬೇಕು ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಸಿಗುತ್ತೆ.
ಬಾಕ್ಸಲ್ಲಿ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತಾ?
ಬಾಕ್ಸ್ ಅಲ್ಲಿ 60 ರುಪೀಸ್ ಇಂದ ಸ್ಟಾರ್ಟಿಂಗ್ ಮ್ಯಾಮ್.
ಹ್ಞೂ ಹ್ಞೂ
ಈ ಕಪ್ಪು ಬೇಬಿಗೆ ಫ್ಯಾನ್ಸಿ ಟಿಫನ್ ಬೇಕು ಅಂದ್ರೆ ಫ್ಯಾನ್ಸಿ ಟಿಫನ್ಸ್ ಇರುತ್ತೆ.
ವಾವ್, ಸೂಪರ್ ಅಲ್ವಾ ಅದು ಬೇಬಿಗೆ.
ಹಾ, ಬೇಬಿಗೆ.
ಓಕೆ.
ಆಮೇಲೆ ಕೀಚನ್ಸ್ ತೋರಿಸ್ತೀನಿ ಮ್ಯಾಮ್ ನಿಮಗೆ.
ಹಾಂ, ಓಕೆ. ಇದೆಲ್ಲ ಸರ್
ಇದೆಲ್ಲ 6 rupees piece.
5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. So depends on the collections size ಮೇಲೆ, ಸೊ ಡಿಸೈನ್ಸ್ ಮೇಲೆ ಪ್ರೈಸಸ್ ಆಗುತ್ತೆ.
Correct ma'am.
ಓಕೆ, ವಾವ್, ಸೂಪರ್. ಕೀಚನ್ಸಲ್ಲಿ ಎಷ್ಟು ವೆರೈಟಿ ನೋಡ್ಬೋದು ನಾವು?
ಕೀಚನ್ಸ್ ಅಲ್ಲಿ ಇರುತ್ತೆ 200 ಅಂತ
ಓಕೆ, 200 ವೆರೈಟಿ ಸಿಗುತ್ತಾ?
ಆರಾಮ.
ಓಕೆ, ಇದೆಲ್ಲ ಸರ್
ಇದು ನೋಡಿ, ಅನಿಮೆ ಲವರ್ ಇದ್ರೆ ಅನಿಮೆದು ಫುಲ್ ಕಲೆಕ್ಷನ್ ನಮ್ಮ ಹತ್ರ ಐತೆ.
ಓಕೆ.
ಅನಿಮೆದು, ಐರನ್ ಮ್ಯಾನ್ದು, ಅವೆಂಜರ್ಸ್ ಕಲೆಕ್ಷನ್ ಎಲ್ಲದಲ್ಲಿ.
ಹ್ಞೂ ಹ್ಞೂ
ಕಟಾನದಲ್ಲಿ ನೋಡಿ, ಗಾಡಿದಲ್ಲಿ ಇದೆಲ್ಲ.
ಹ್ಞೂ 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 ಕಟಾನ ಇವಾಗ ಬಂದ್ಬಿಟ್ಟು ಇದು ತುಂಬ ಟ್ರೆಂಡಿಂಗ್.
ಇದು ಕಟಾನ.
ಓಕೆ.
ಒನ್ ಪೀಸ್ ಬೇಕು ಅಂದ್ರೆ ಒನ್ ಪೀಸ್ ಐತೆ, ನರೂಟೋ ಬೇಕು ನರೂಟೋ ಐತೆ, ಡ್ರ್ಯಾಗನ್ ಬಾಲ್ಸ್ ಐತೆ.
ಹಾಂ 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 ಹಾಂ
ಗಾಡಿಯಲ್ಲಿ ಕಿಚನ್ಸ್ ಬೇಕು ಅಂದ್ರೆ ಗಾಡಿಯಲ್ಲಿ ಫುಲ್ ಕಿಚನ್ಸ್ ಐತೆ.
ಹಾಂ ಹಾಂ
ಎಲ್ಲ ಮಾಡೆಲ್ಸ್ ಯಾವ್ದು ಗಾಡಿ ಐತೆ ಅದಕ್ಕೆ ಅದು ಮಾಡೆಲ್ ಕಿಚನ್ಸ್ ಕೊಡ್ತೇವೆ.
ಓಕೆ.
ಆಮೇಲೆ ಗಿಫ್ಟಿಂಗ್ ವೈಸ್ ಬೇಕು ಅಂದ್ರೆ ಈ ತರ ಗಿಫ್ಟಿಂಗ್ ವೈಸ್ ತಗೊಳ್ತಾರೆ.
ಹಾಂ ಹಾಂ
2 piece set, 1 piece set.
ಹ್ಞೂ ಹ್ಞೂ
ಇದು ನೋಡಿ,
ಹ್ಞೂ ಹಾಂ, ಸೂಪರ್ ಅಲ್ಲ? ಯೂನಿಕಾರ್ನ್ದು.
ಒಂದು ಇದು ನೋಡಿ, ಇದು ದೊಡ್ಡದಲ್ಲಿ 12 ರುಪೀಸ್ ಅಲ್ಲಿ ಪೀಸು.
ಹಾಂ ಹಾಂ ಹಾಂ, ಸ್ಮೈಲಿ. ಹಾಂ ಹಾಂ,
ಬೆಲ್ ಕಿಚನ್ ಇವಾಗ ಫುಲ್ ಟ್ರೆಂಡಿಂಗ್ ಅಲ್ಲಿ ಐತೆ. ಬೆಲ್ ಕಿಚನ್ ಎಲ್ಲ ವೆರೈಟಿ ಐತೆ.
ಹೌದಾ? ಓಕೆ ಓಕೆ.
ಆಮೇಲೆ ಸ್ಪಿನ್ನರ್ ಕಿಚನ್ಸ್ ಅಲ್ಲಿ ಬೇಕು ಅಂದ್ರೆ ಸ್ಪಿನ್ನರ್ ಕಿಚನ್ಸ್ ಐತೆ.
ಹ್ಞೂ ಹ್ಞೂ ಸ್ಪಿನ್ನರ್ ಕಿಚ್ ಅದನ್ನ.
ಸ್ಪಿನ್ನರ್ ನೋಡಿ ತೋರಿಸ್ತೇನೆ ನಿಮಗೆ.
ಓಕೆ.
ಈ ತರ
Wow, super.
ಇದು ಸ್ಪಿನ್ನರ್ ಕಿಚನ್ಸ್ ಬೇಕು ಅಂದ್ರೆ ಎಲ್ಲ ಮಾಡೆಲ್ಸ್ ಇದ್ರದಲ್ಲಿನೂ ಇರುತ್ತೆ,
Okay, spinner key chain. Okay, super. 250 variety key chain ಇದೆಯಾ ನಿಮ್ಮ ಹತ್ರ?
ಜಾಸ್ತಿನೇ ಇರುತ್ತೆ ಮ್ಯಾಮ್. ಅದು
ಓಕೆ. ಹ್ಞೂ, ಸೂಪರ್ ಅಲ್ವಾ?
ಎಲ್ಲ ತೋರ್ಸಾಗಿರಲ್ಲ ನೋಡಿ.
ಇದು ಇನ್ನು ದೊಡ್ಡದಿದೆ ಅಲ್ವಾ?
ಕಟಾನದಲ್ಲಿ
ಓಕೆ, ಸೂಪರ್ ಸರ್.
ಇದು ಆಡಕ್ಕೊಂಡು ಬರುತ್ತೆ,
ಹ್ಞೂ ಓ
ಏನು ಹಾರ್ಮ್ಫುಲ್ ಇಲ್ಲ, ಬರೀ ಸ್ಟೀಲ್ ಪ್ಲಾಸ್ಟಿಕ್ ಇದನ್ನು.
ಹ್ಞೂ ಓಕೆ, ಅದರಲ್ಲೂ ದೊಡ್ಡ ದೊಡ್ಡದಿದೆ. ಸೂಪರ್ ಅಲ್ಲ?
ಇದು ನೋಡಿ, ಫುಲ್ ಸೆಟ್ ನರುಟೋದು.
ಓಕೆ, ಇದು ಕೀ ಚೈನಾ?
ಇದು ನರುಟೋ ಸೆಟ್. ಇದು ನರುಟೋ ಇವಾಗ ಟ್ರೆಂಡ್ ಅಲ್ಲಿ ಹೋಗ್ತಾ ಇದೆ.
ಹಾಂ ಹಾಂ, ನರೂಟ. ಹ್ಞೂ ಓಕೆ.
ಆಮೇಲೆ ಇಲ್ಲಿ ಬರುತ್ತೆ
ಸೊ ಓಕೆ, ಹೇಳಿ ಸರ್.
ಈ ತರ ಕಿಚನ್ಸ್. ಲೇಡೀಸ್ಗೆ ಕಿಚನ್ಸ್ ಬೇಕು ಅಂದ್ರೆ ಲೇಡೀಸ್ ಕಿಚನ್ಸ್ ಅಲ್ಲಿ ಐತೆ.
ಓಕೆ.
ದೇವರದಲ್ಲಿ ಎಲ್ಲ ಬೇಕು ಅಂದ್ರೆ ದೇವರದಲ್ಲಿ ಇರುತ್ತೆ.
ಹಾಂ ಹಾಂ, ದೇವ್ ಕೀ ಚೈನ್ಸ್ ಇದೆಲ್ಲ. ಓಕೆ.
ಜೆಂಟ್ಸ್ ಚೈನ್ ಅಲ್ಲಿ ಬೇಕು ಅಂದ್ರೆ ಮೇಡಮ್ ನಮ್ಮ ಹತ್ರ ಫುಲ್ ಕಲೆಕ್ಷನ್ ಐತೆ.
ಹ್ಞೂ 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 ಎಷ್ಟು ವೆರೈಟಿ ಚೈನ್ ಸಿಗುತ್ತೆ ಸರ್?
ಮೆನ್ಸ್ದು ಚೈನು ಇದು ನೋಡಿ, ಸಿಲ್ವರ್ ಅಲ್ಲಿ ಚೈನ್ ಇರುತ್ತೆ, 40-50 ವೆರೈಟಿ ಇರುತ್ತೆ.
ಹ್ಞೂ ಹ್ಞೂ ಸ್ಟಾರ್ಟಿಂಗ್ ಪ್ರೈಸ್ ಬಂದು?
ಇದು ಸ್ಯಾರಿಂಗ್ ಚಾರ್ಜ್ 20 rupees, 15 rupees.
Okay. ಹ್ಞೂ ಸೊ ಲೆಟರ್ಸಲ್ಲಿ ಕೂಡ ಇದೆ.
15 rupees, 15 rupees.
15 rupees ಅಷ್ಟೇನಾ? Okay. So bulk buyers ಎಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ಬಲ್ಕ್ ಬಯರ್ಸ್ಗೆ ತುಂಬಾನೇ ಏನು ಕಲೆಕ್ಷನ್ಸ್ ಇದೆ ಡಿಫ್ರೆಂಟ್ ವೆರೈಟಿಲಿ. ಸೊ ರಿಟೇಲ್ ಕಸ್ಟಮರ್ಸ್ಗೆ ಅಂತ ಅಂದ್ರೆ ಅವ್ರಿಗೂ ಆಪರ್ಚುನಿಟಿ ಇದೆ. ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಬೇಕು. Online shopping minimum 3000 rupees purchase ಮಾಡಬೇಕಾಗುತ್ತೆ. ಇದೆಲ್ಲ ನೋಡಿ ಕಿಚನ್ ಸೂಪರ್. ಓಕೆ, ಇದೆಲ್ಲ ಜೆಂಟ್ಸ್ ಇಂದನಾ ಸರ್?
ಇದು ಎಲ್ಲ ಜೆಂಟ್ಸ್ದು. ಇದು ನೋಡಿ ಇವಾಗ full trending chain, music, full stone.
ಹಾಂ ಹಾಂ, music. Okay. ಹಾಂ ಹಾಂ ಹಾಂ, ಸೂಪರ್. ಇದೆಲ್ಲ ದೇವ್ರದ್ದು ಕಿಚನ್ ಬರುತ್ತೆ. ಇದು ಕೂಡ ಇದೇನೋ ಹೇಳಿದ್ರಲ್ಲ?
Evil eye keychain.
ಹಾಂ ಹಾಂ, ಸೂಪರ್.
ಇದೆಲ್ಲ ಎಲ್ಲ ಚೈನ್ ಅಲ್ಲಿ ಬೇಕು ಅಂದ್ರೆ ಐತೆ. Latest collection, full of latest collection ಇರುತ್ತೆ ಇದರಲ್ಲಿ ಫುಲ್ ಆಫ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೋಡಿ ಎಲ್ಲ ಮಾಡೆಲ್ಸ್ ಬೇಕು ನೋಡೋದೈತೆ ನಮ್ಮ ಹತ್ರ.
ಓಕೆ. ಹ್ಞೂ ಸೂಪರ್.
ಇಯರಿಂಗ್ಸ್ ಬೇಕು ಅಂದ್ರೆ ಇಯರಿಂಗ್ಸ್ ಐತೆ.
ಹಾಂ,
ಇಯರಿಂಗ್ಸ್ ಬೇಕು ಅಂದ್ರೆ ಇಯರಿಂಗ್ಸ್ ನಿಮ್ಗೆ ಫುಲ್ ಸಿಗತ್ತೆ.
ಓ, ಚೈನ್ಸ್ ಎಲ್ಲ ಗರ್ಲ್ಸ್ಗೂ ಇದೆ, ಲೇಡೀಸ್ಗೂ ಇದೆ.
ಗರ್ಲ್ಸ್ಗೂ ಐತೆ, ಅದು ಸ್ವಲ್ಪ ಮುಂದೆ ಐತೆ, ನಿಮ್ಗೆ ತೋರಿಸ್ತೀನಿ ನಾನು.
ಹ್ಞೂ ಹ್ಞೂ ಇದೆಲ್ಲ ತುಂಬ ಚೆನ್ನಾಗಿದೆ ಅಲ್ಲ? ಇಯರಿಂಗ್ಸ್ಗೆಲ್ಲ ಇದೆಯಾ? ಸ್ಟಡ್ ಇದೆ.
ಸ್ಟಡ್ಸ್ ಫುಲ್ ವೆರೈಟಿ ಐತೆ.
ಹಾಂ ಹಾಂ ಓಕೆ. ಇದೆಲ್ಲ ಸಹ ಬ್ರಾಸ್ಲೆಟಾ?
ಇದು ಎಲ್ಲ ಬ್ರಾಸ್ಲೆಟ್ಸ್ ಮ್ಯಾಮ್ ನೋಡಿ.
ಬಾಯ್ಸ್ಗೆ
ಬಾಯ್ಸ್ಗೆ
ಎಲ್ಲ ಯುನಿಕ್ ಆಗೋದಲ್ಲ?
ಯೂನಿಕ್, ಏಕ್ದಮ್ ಯೂನಿಕ್, ಫುಲ್ ಯೂನಿಕ್ ನೋಡಿ.
ಓ
ಬ್ರಾಸ್ಲೆಟ್ ಅಲ್ಲಿ ಟ್ರೆಂಡಿಂಗ್ ಐಟಮ್ ಬೇಕು ಅಂದ್ರೆ ಟ್ರೆಂಡ್ ಇಲ್ಲಿ ಫುಲ್ ಐತೆ.
ಹ್ಞೂ ಹ್ಞೂ
ಯಾವ ತರ ಬೇಕು ಆ ತರ ಟ್ರೆಂಡ್ ಬ್ರೇಸ್ಲೆಟ್ ಸಿಗುತ್ತೆ.
ಹ್ಞೂ ಓಕೆ, ಹೇಳಿ ಸರ್ ಇದು.
ಬ್ರೇಸ್ಲೆಟ್ಸ್ ಅಲ್ಲಿ ನೋಡಿ ಮ್ಯಾಮ್, ಬ್ರೇಸ್ಲೆಟ್ ಅಲ್ಲಿ ಫುಲ್ ಕಲೆಕ್ಷನ್ ಐತೆ.
ಹಾಂ ಹಾಂ ಹಾಂ
ಫುಲ್ ನ್ಯೂ ಟ್ರೆಂಡಿಂಗ್ ಮಾಡಲ್ಸ್ ಐತೆ ನಮ್ಮ ಹತ್ರ.
ಹಾಂ ಎಷ್ಟು ವೆರೈಟಿ ಸಿಗ್ಬೋದು?
ಇರುತ್ತೆ ಒಂದು 70-80 ವೆರೈಟಿ ಬ್ರೇಸ್ಲೆಟ್ಸ್ ಅಲ್ಲಿ.
ಎಲ್ಲ ಬಾಯ್ಸ್ ಮತ್ತು ಜೆಂಟ್ಸ್ ಇರುತ್ತೆ.
ಗರ್ಲ್ಸ್ದು ಬಾಯ್ಸ್ದು ಎರಡ್ದು ಇರುತ್ತೆ. ಬ್ರೇಸ್ಲೆಟ್ ಅಲ್ಲಿ ಎರಡೂ ಫುಲ್ ವೆರೈಟಿ ಐತೆ.
ಹ್ಞೂ ಹ್ಞೂ ವಾವ್.
ಈ ತರ ಯಾವ ತರ ಬೇಕು ಆ ತರ ಇರುತ್ತೆ.
ಓಕೆ.
ಇದು ನೋಡಿ,
ಹ್ಞೂ
ಎಲ್ಲಾ ತರ ಇರುತ್ತೆ. ಬ್ರೇಸ್ಲೆಟ್ ಅಲ್ಲಿ ನೀವು ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ವೆರೈಟಿ ಇರುತ್ತೆ. ಟೋಟಲ್ ವೆರೈಟಿ ನಿಮ್ಗೂ ಗೊತ್ತು, ನಮ್ಮ ಇಲ್ಲಿ ಎಲ್ಲ ತೋರ್ಸಕ್ ಆಗಲ್ಲ.
ಹ್ಞೂ ಓಕೆ. ಎಷ್ಟು ವೆರೈಟಿ ಸಿಗ್ಬೋದು ಅಂದರೆ?
60-70 ವೆರೈಟಿ ಇರೇ ಇರುತ್ತೆ ಮ್ಯಾಮ್.
60-70 ವೆರೈಟಿ ಇದೆ.
ಹಾ, ಇದು ನೋಡಿ, ಇದು ಜ್ಯೂಸ್ ಮಿಕ್ಸರು.
ಇದು ಸಹ ಜ್ಯೂಸ್. ಹ್ಞೂ ಹ್ಞೂ
ಇದರಲ್ಲಿ ಒಂದ್ ಎರಡು ವೆರೈಟಿನೇ ಇರುತ್ತೆ. 300 ರೂಪಾಯಿ, 320 ಆ ತರ ರೇಟ್ ಇರುತ್ತೆ.
ಹ್ಞೂ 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 ಓಕೆ.
ಇದು ಆಮೇಲೆ ನೋಡಿ ಫ್ಯಾನು,
ಹಾಂ ಓಕೆ
ಏಪ್ರಿಲ್ ಅಲ್ಲಿ ಫ್ಯಾನ್ ಬೇಕೇ ಬೇಕು ಮ್ಯಾಮ್. ಇದು ನೋಡಿ, ಫ್ಯಾನ್ ಅಲ್ಲಿ 3-4 ಐಟಮ್ಸ್ ಐತೆ. 60 ರುಪೀಸ್ ಐತೆ, 60 ಇಂದ 250 ತನಕ ಐತೆ.
ಓಕೆ. ಹ್ಞೂ ಹ್ಞೂ 60ರಿಂದ 250 ಇದುವರೆಗೂ ಇದೆಯಾ?
ಇದು ಸ್ವಲ್ಪ ಹೆವಿದು.
ಓಕೆ.
ಆಮೇಲೆ ಇದು ನೋಡಿ ಲೈಟು, ಗಿಫ್ಟಿಂಗ್ ಐಟಮು, ಟ್ಯಾಪ್ ಮಾಡಿ ಇದು ಆನ್ಲೈನ್ ಐಟಮ್ ಎಲ್ಲ ಗೊತ್ತಾಗ್ಬಿಡುತ್ತೆ.
ಗಿಫ್ಟಿಂಗ್ ಐಟಮ್ಗೆ ಟ್ಯಾಪ್ ಮಾಡಿದ್ರೆ ಕಲರ್ ಚೇಂಜ್ ಆಗುತ್ತಾ? ಹಾಂ ಓಕೆ.
ಇದು ನೋಡಿ hot and hot wheels,
Super ಆಗಿದೆ ಇದು. ಜಸ್ಟ್ ಟ್ಯಾಪ್ ಮಾಡೋದಷ್ಟೇ ಅಲ್ವಾ?
just tip ಮಾಡಬೇಕು.
ಓಕೆ.
ಇದು ನೋಡಿ ಹಾಟ್ ವೀಲ್ಸು.
ಹಾಂ ಹಾಂ
ಹಾಟ್ ವೀಲ್ಸ್ ಅಂದ್ರೆ ನಮ್ಮವ್ರಿಗೆ, ನಮ್ಮ ಹುಡುಗರಿಗೆ ಸ್ವಲ್ಪ ಜಾಸ್ತಿ ಇಷ್ಟ ಇದು.
ಓಕೆ. ಹಾಟ್ ವೀಲ್ಸ್ ಅಲ್ಲಿ ಎಷ್ಟು ಅಂದ್ರೆ ಎಷ್ಟು ಪ್ರೈಸಿಂದ ಸಿಗುತ್ತೆ?
ಹಾಟ್ ವೀಲ್ಸ್ ಅಲ್ಲಿ ಎಲ್ಲ ಐತೆ ಮೇಟೆ. ಹಾಟ್ ವೀಲ್ಸ್ ಏನ್ ಕಂಪನಿ ಡಿಸ್ಕೌಂಟ್ ಇದೆ ಅದೇ ಕೊಡ್ತೀವಿ ಎಲ್ಲರಿಗೆ, ಅದು ಏನಿಲ್ಲ.
ಓಕೆ. ಹಾಂ, ಇದೆಲ್ಲ ಫ್ಲಾಸ್ಕಾ?
ಆಮೇಲೆ ಫ್ಲಾಸ್ಕ್ ಎಲ್ಲ ಐತೆ, ಫ್ಲಾಸ್ಕು ಇರುತ್ತೆ, 10-20 ವೆರೈಟಿ ಇರುತ್ತೆ.
ಓಕೆ,
180 ಇಂದ start flask.
super sir, super.
ಹಾ, ಆಮೇಲೆ ನೇಲ್ ಗಟರ್ಸ್ ಅಲ್ಲಿ ಇರುತ್ತೆ.
Okay. ಹ್ಞೂ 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 ಹ್ಞೂ
ಲಾಕ್ ಬೇಕು ಅಂದ್ರೆ ಲಾಕ್ ಸಿಗತ್ತೆ. ಕೋಮು ಇವಿಲ್ಲ.
ಹ್ಞೂ ಹ್ಞೂ ಏನದು?
ಇದು
ಶೋಪೀಸಾ?
ಶೋ ಪೀಸ್, ಮನೆಯಲ್ಲಿ ದೃಷ್ಟಿ ಆಗಲ್ಲ ಅಷ್ಟೇ.
ಓಕೆ, ಸರಿ ಸರಿ.
ಆಮೇಲೆ ಇದು ನೋಡಿ ಕಾರ್ ಸ್ಟ್ಯಾಂಡ್ ಇದು ಎಲ್ಲ ಕಾರ್ಗೆ ಮನೆಗೆ ಎಲ್ಲ ಎಲ್ಲಾದ್ರೂ ಇಕ್ಬೋದು ನಾವು.
ವಾವ್, ತೆಕ್ಕೊಡಿ ಒಂದು ಪೀಸ್ ಅದನ್ನು.
ನೋಡಿ, ಅದೊಂದು ಟೂ ಸೈಡು.
ಟೂ ಸೈಡಾ?
ಹಾ,
ವಾವ್, ಬ್ಯೂಟಿಫುಲ್ ಅಲ್ವಾ? ನೈಸ್.
ಇದು ನೋಡಿ ಎಲ್ಲ ಗಾಡ್ದು ಐತೆ.
ಎಲ್ಲ ಗಾಡ್ದಿದೆಯಾ? Okay, super sir. ಅದ್ರ ಟೂ ಸೈಜ್ ಕೂಡ ಬಂದಿದೆ.
Two side
Nice nice. Okay
gifting item.
okay.
Gifting item ಅಲ್ಲಿ ಫುಲ್ ಪೂರ್ತಿ ಐಟಮ್ ಐತೆ.
ಹಾಂ ಹಾಂ
ಕ್ಲೀನಿಂಗ್ ಐಟಮ್ಸ್ ಎಲ್ಲ ಐತೆ, ಸ್ವಲ್ಪ ಚಿಕ್ಕ ಚಿಕ್ಕ ಜಾಡು ಎಲ್ಲ, ಮಿನಿ ಸುಟ್ಕೇಸು.
ಹ್ಞೂ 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 ನೈಸ್.
ಇದು ನೋಡಿ ಮಿನಿ ಸೂಟ್ ಕೇಸು, BTS ಎಲ್ಲ ಕಲೆಕ್ಷನ್ ಇರುತ್ತೆ.
ವಾವ್, ಬ್ಯೂಟಿಫುಲ್. ಹಾಂ ಹಾಂ ಹ್ಞೂ
ಕೂಮ್ಸ್ ಅಲ್ಲಿ ನೋಡಿ ಮ್ಯಾಮ್, ವುಡ್ದು ಕುಂಬ್ ಬೇಕು ಅಂದ್ರೆ ವುಡ್ ಕುಂಬ್ ಈ ತರ ಬರುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ವುಡ್ ಹ್ಯಾಂಡಲ್ ಕ್ರೂಂಬು.
ಇದು ವುಡ್ ಹ್ಯಾಂಡಲ್ ಕುಂಬು.
ಹ್ಞೂ
ಆಮೇಲೆ ಅನಿಮೆ ಪರ್ಸ್ ಬೇಕು ಅಂದ್ರೆ ಪರ್ಸ್ ಸಿಗುತ್ತೆ. ನೆಕ್ ಪಿಲೋ ಬೇಕು ನೆಕ್ ಪಿಲೋ ಇರುತ್ತೆ, ಫೋಲ್ಡೇಬಲ್ಲು ಟೋಟಲಿ.
ಫೋಲ್ಡಬಲ್. ಓಕೆ. ಹ್ಞೂ ಹ್ಞೂ ಬಾಯ್ಸ್ ಪರ್ಸ್ ಅದೆಲ್ಲ?
ಆಮೇಲೆ ಬಾಯ್ಸ್ ಪರ್ಸ್ ಅಲ್ಲಿ ಈ ತರದ್ ಐತೆ ಫುಲ್.
ಓಕೆ.
ಇದು Naruto range, anime anime collection
ಹ್ಞೂ means okay. ಹ್ಞೂ ಹ್ಞೂ ನೈಸು, ಸೂಪರ್. ಬಾಯ್ಸ್ಗೆ ಇದು.
ಬಾಯ್ಸ್ಗೆ, ಬಾಯ್ಸ್ ಗರ್ಲ್ಸ್ಗೂ ಐತೆ.
ಹ್ಞೂ ಹ್ಞೂ ಓಕೆ.
ಸ್ಪಾ ಫ್ಯಾಮಿಲಿ ಎಲ್ಲ ಅನಿಮೆ ಕ್ರೇಜ್ಗೆ ಗೊತ್ತಾಗುತ್ತೆ ಮ್ಯಾಮ್.
ಹ್ಞೂ ಹೌದು.
ಆಮೇಲೆ ಲೇಡೀಸ್ ಚೈನ್ ಅಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ತೋರಿಸಿ. ಲೇಡೀಸ್ ಚೈನು, ವಾವ್, ಬ್ಯೂಟಿಫುಲ್ ಆಗಿದೆಲ್ಲ.
ಹಾ, ಲೇಡೀಸ್ ಚೈನ್ ನೀವೆಲ್ಲ ಇದೆಲ್ಲ ತೋರಿಸ್ಬಿಡಿ.
ಹಾಂ
ಇದು ನಾನು ಸ್ಯಾಂಪಲ್ ನಿಮ್ಗೆ ತೋರಿಸ್ತೀನಿ.
ಓಕೆ, ತೋರಿಸಿ. ಇದರಲ್ಲೂ ಕಲೆಕ್ಷನ್ ಸುಮಾರು ಇದೆಲ್ಲ.
ನೋಡಿ ಇದೆಲ್ಲ ಫುಲ್ ಐತೆ
ಹ್ಞೂ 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 ಇದೆಲ್ಲ ಲೇಡೀಸ್ ಚೈನ್ ಬರುತ್ತೆ.
Ladies chain.
Super sir. Okay.
ನೋಡಿ ಮ್ಯಾಮ್, ಲೇಡೀಸ್ ಚೈನ್ ಅಲ್ಲಿ ಇರುತ್ತೆ.
ಹ್ಞೂ
ಇದು rotating, hot and cool rotating, colour ಎಲ್ಲ ಏನು ಹೋಗಲ್ಲ, ಹೆವಿ ಐಟಮ್ ಇರುತ್ತೆ.
wow, nice. ಹಾಂ ಹಾಂ ಓ
ಇದು ನೋಡಿ, ಇದು ಓಪನ್ ಕೊರಿಯನ್ ಐಟಮು, ಓಪನ್ ಆಗುತ್ತೆ ಕ್ಲೋಸ್ ಆಗುತ್ತೆ.
ಓ ಹ್ಞೂ ನೈಸ್.
ಟ್ರೆಂಡಿಂಗ್ ಐಟಮ್ ಎಲ್ಲ ಲೇಡೀಸಲ್ಲಿನೂ ಫುಲ್ ಟ್ರೆಂಡಿಂಗ್ ಅಲ್ಲಿ ಐಟಮ್ ಇರುತ್ತೆ ಟೋಟಲಿ.
ಹ್ಞೂ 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 ಹ್ಞೂ
ಇದು ನೋಡಿ, ಆಮೇಲೆ ಇದರ ದೇವರದಲ್ಲಿ ಸಿಲ್ವರ್, ಕಾಪರ್, ಗೋಲ್ಡ್ ಮೂರು ಐಟಮ್ ಇರುತ್ತೆ.
ಸಿಲ್ವರು ಮತ್ತು ಕಾಪರ್ ಅಲ್ಲೇ ಅಲ್ವಾ? ಓಕೆ ಸರಿ.
ಹಾ, ಆಮೇಲೆ ನೋಡಿ ಪೆನ್ಸಿಲ್ ಪೌಚಲ್ಲಿ ಮ್ಯಾಮ್, ಫುಲ್ ಹೋಲ್ಸೇಲ್ ಪ್ರೈಮ್ ಇದರಲ್ಲಿ
ಹ್ಞೂ ಹ್ಞೂ ಓಕೆ.
ನೋಡಿ, ಇದರಲ್ಲಿ ಸಾಲ ವೆರೈಟಿ ಐತೆ, ಎಷ್ಟು ಪೀಸ್ ಎಷ್ಟು ಕ್ವಾಂಟಿಟಿ ಎಲ್ಲ ಇರುತ್ತೆ ನೋಡಿ.
ಹ್ಞೂ
ಲೆದರು ಗಿಫ್ಟಿಂಗ್ ಎಲ್ಲ ಬೇಕು ಅಂದ್ರೆ ಎಲ್ಲದ ಐಟಮ್ ಇರುತ್ತೆ.
ಹ್ಞೂ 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 ಇದೆಲ್ಲ ಪೆನ್ಸಿಲ್ ಪೌಚಸ್ ಎಷ್ಟು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಪೆನ್ಸಿಲ್ ಪೌಚಸ್ಸು, ಪೆನ್ಸಿಲ್ ಪೌಚಸ್ಸು 30 ರೂಪಾಯಿಂದ ಸ್ಟಾರ್ಟು. ಈ ಥರ ಪೆನ್ಸಿಲ್ ಪೌಚ್ ಬೇಕು ಈ ಥರದ್ದು ಇರುತ್ತೆ,
ಅಪ್ ಟು?
ಅಪ್ ಟು 200.
ಹ್ಞೂ
ಈ ಥರ ಬೇಕು ಅಂದ್ರೆ ಈ ಥರದ್ದು ಇರುತ್ತೆ, ಎಲ್ಲ ಥರದ್ದು ಇರುತ್ತೆ ಇದರಲ್ಲಿ.
ಸರಿ. ಓಕೆ.
ಆಮೇಲೆ Gifting items, Buddha, laughing Buddha ಎಲ್ಲ ಇರುತ್ತೆ, ಶಿವ ಇರುತ್ತೆ.
Gifting item. ಹ್ಞೂ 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 ಹ್ಞೂ
ಪರ್ಫ್ಯೂಮ್ದಲ್ಲಿ ಎಲ್ಲಿ ಬೇಕು ಅಂದ್ರೆ
ಹ್ಞೂ ಪರ್ಫ್ಯೂಮ್ ಕೂಡ ಇದೆಯಾ ನಿಮ್ಮ ಹತ್ರ?
ಪರ್ಫ್ಯೂಮ್ಸ್ ಫುಲ್ ಐತೆ.
ಹ್ಞೂ ಪಾರ್ಕ್ ಅವೆನ್ಯೂ ಬ್ರ್ಯಾಂಡೆಡ್ ಐಟಮ್ ಇದೆ?
ಬ್ರ್ಯಾಂಡೆಡ್ ಐಟಮ್ ಕಮ್ಮಿನೇ ಇರುತ್ತೆ. ಬೆಲವಿಟ ಸಿಕ್ಬಿಡುತ್ತೆ ನಮ್ಮ ಹತ್ರ, ಬೆಲವಿಟ ನಿಮ್ಗೆ ಕೊಟ್ಬಿಡ್ತೀವಿ.
ಹಾಂ ಹಾಂ ಓಕೆ
ಅದೊಂದು ಬೆಲವಿಟ ಆನ್ಲೈನ್ ಇಂದ ಅದು ತುಂಬಾ ಕಮ್ಮಿ ಸಿಗುತ್ತೆ.
ಓಕೆ, ಅದೇ ಆನ್ಲೈನ್ಗಿಂತ ಕಮ್ಮಿ ಸಿಗುತ್ತಾ?
ಹಾ, ಇದು ಬರ್ಗರ್ ತರ tiffin box, unique tiffin box ಇದು.
ಓಕೆ. ಹಾಂ ಹಾಂ ಒಳಗೆ ಸ್ಟೀಲ್, ಪ್ಲಾಸ್ಟಿಕ್.
ಇಲ್ಲ, ಇದು ಒಳಗಡೆ ಪ್ಲಾಸ್ಟಿಕ್ ಇರುತ್ತೆ, ಪ್ಲಾಸ್ಟಿಕ್ ಐಟಮ್.
ಓಕೆ. ಹಾಂ, ಇದೇನಿದೆ ಸರ್?
ಇದು ನೋಡಿ ಮ್ಯಾಮ್, ಇದು ಚಿಕ್ಕದು ಗ್ಲಾಸು
ಓ
ಬಿಡಿ, ಮಸ್ತ್ ಮ್ಯಾಮ್, Full steel.
ಸೂಪರ್ ಅಲ್ಲ? ಸ್ಟೀಲ್ ಸರ್ ಇದು? Open ಮಾಡಿ.
ಇದು ಓಪನ್ ಕ್ಲೋಸ್, ಸ್ವಲ್ಪ ತೆಗೆದ್ರೆ ಕ್ಲೋಸ್ ಆಯಿತು, ಆಮೇಲೆ ಹಿಂಗೆ ಕ್ಲೋಸು.
ಹಾಂ, ಏ ನೈಸ್ ಅಲ್ವಾ?
ಕ್ಯಾರಿ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ಓಕೆ, ಸೂಪರ್ ಆಗಿದೆ.
ಗಿಫ್ಟಿಂಗ್ ಮಾಡಬೇಕು ಅಂದ್ರೆ ಮಾಡ್ಬಿಡ್ತೀವಿ, ಎಲ್ಲಿ ನೀವು ಹೆಸರು ಹಾಕೊಂಡು ಕೊಡ್ತೀವಿ ಆ ಥರ.
ಹ್ಞೂ ಹ್ಞೂ ನೈಸ್, ತುಂಬ ಚೆನ್ನಾಗಿದೆ. ಓಕೆ.
ಜಿಮ್ ಬಾಟಲಲ್ಲಿ ಸ್ವಲ್ಪ ಹೆವಿ ಬೇಕು ಅಂದ್ರೆ ಇದು ಫುಲ್ ಸ್ಟೀಲಲ್ಲಿ ಬರುತ್ತೆ ನೋಡಿ.
ಹ್ಞೂ Okay, gym bottle full ಸ್ಟೀಲಿಂದು.
full gym Full ಸ್ಟೀಲಲ್ಲಿ 1 ಲೀಟರ್ದು.
1 ಲೀಟರ್ದಲ್ವಾ ಅದು? ಓಕೆ
ಹಾಂ, ಆಮೇಲೆ ನೋಡಿ ಮಿಲ್ಟನ್ ಬಾಟಲಲ್ಲಿ ಹಾಟ್ ಅಂಡ್ ಕೋಲ್ಡ್ ಬೇಕು ಅಂದ್ರೆ ಹಾಟ್ ಅಂಡ್ ಕೋಲ್ಡ್ ಮಿಲ್ಟನ್ ಅಲ್ಲಿ ಕೊಟ್ಬಿಡ್ತೀವಿ.
ಓಕೆ. ಹಾಂ ಹಾಂ.
ಮನೆ ಡೆಕೋರೇಷನ್ ಐಟಮ್ ಬೇಕು ಅಂದ್ರೆ ಡೆಕೋರೇಷನ್ ಐಟಮ್ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಮ್ಯಾಮ್ ಛತ್ರಿಯಲ್ಲಿ ಬೇಕು ಅಂದ್ರೆ ಛತ್ರಿಯಲ್ಲಿ ಫುಲ್ ಹೋಲ್ಸೇಲ್ ಅಲ್ಲಿ ಇರುತ್ತೆ ನಮ್ಮ ಹತ್ರ.
ಛತ್ರಿ ಕೂಡ ಇದೆ ನಿಮ್ಮ ಹತ್ರ?
ಛತ್ರಿ ಫುಲ್ ಹೋಲ್ಸೇಲ್. ನಿಮ್ಗೆ ಗೋಡನಲ್ಲಿ ಇವಾಗ ತೋರಿಸ್ತೀನಿ ಏನೇನು ಐಟಮ್ಸ್ ಕ್ವಾಂಟಿಟಿ ಇರುತ್ತೆ.
ತೋರ್ಸ್. ಹಾಂ. ಹ್ಞೂ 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 3 folding, single folding.
ಈ ತರ ಛತ್ರಿಯಲ್ಲಿ 3 fold, 2 fold, long, small ಎಲ್ಲ ಬೇಬಿ ಛತ್ರಿ ಎಲ್ಲ ಛತ್ರಿ ಸಿಗತ್ತೆ.
ಹ್ಞೂ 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 ಏನಿದೆ?
ಇದು ನೋಡಿ fan, light fan, study table ಅಲ್ಲಿ ಬೇಕು ಅಂದ್ರೆ ಐತೆ.
Wow, okay, nice. Okay, fan ಕೂಡ ಆನ್ ಆಗುತ್ತಾ?
ಫ್ಯಾನ್ ಆನ್ ಆಗತ್ತೆ.
ಇದೆಲ್ಲ ಬೇರೆ ಬೇರೆ ವೆರೈಟಿ ಇದೆಯಾ?
ಹ್ಞೂ, ವೆರೈಟಿ ಇರುತ್ತೆ.
ನಾವು ಗೋಡನ್ಗೆ ಬಂದಿದ್ದೀವಲ್ವಾ, ಅಲ್ಲಿ ಬಲ್ಕ್ ಕ್ವಾಂಟಿಟಿಲಿ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಕಲೆಕ್ಷನ್.
ಹಾಂ ಮ್ಯಾಮ್, ಅಷ್ಟು ಕ್ವಾಂಟಿಟಿ ಸಿಗುತ್ತೆ ನೋಡಿ. ಇದೆಲ್ಲ ಛತ್ರಿದಲ್ಲಿ ಬೇಕು ಅಂದ್ರೆ ಛತ್ರಿದಲ್ಲಿ ಫುಲ್ ಫುಲ್ ಕ್ವಾಂಟಿಟಿ ಬೇಕು, ಯಾವ ಯಾವ ಕಲರಲ್ಲಿ ಬೇಕು ಟೋಟಲಿ ಕಾಟನ್ ಇರುತ್ತೆ.
ಹ್ಞೂ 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 ಛತ್ರಿ ಅಂತ ಬಂದರೆ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಛತ್ರಿ ಎಲ್ಲ 120, 120ರಿಂದ ಸ್ಟಾರ್ಟು.
ಹಾಂ ಹಾಂ. 3 folding, 2 folding, single ದೊಡ್ಡ ಛತ್ರಿ.
2 folding ಇದು ನೋಡಿ ಕಲರ್ದು
ಹಾಂ ಹಾಂ. ಹ್ಞೂ
ಛತ್ರಿ ಎಲ್ಲ ಫುಲ್ ವೆರೈಟೀಸಲ್ಲಿ ಬೇಕು ಅಂದರೆ ಅಷ್ಟು ವೆರೈಟಿ ಐತೆ. ಇದು ಏನೂ ಇಲ್ಲ. ಬೇಬಿ ಛತ್ರಿ ಬೇಕು ಅಂದರೆ ಬೇಬಿ ಛತ್ರಿ ಸಿಗುತ್ತೆ.
ಹ್ಞೂ ಹೌದು.
ಆಮೇಲೆ ನೋಡಿ ಇದೆಲ್ಲ ಬಾಟಲ್ಸಲ್ಲಿ ಕ್ವಾಂಟಿಟಿ ಬಾಟಲ್ಸ್ ಬೇಕು ಅಂದರೆ ಕ್ವಾಂಟಿಟಿ ಬೇಕು.
ಹಾಂ, ಇದು ಬಾಟಲ್ಲ ಅಥವಾ ಏನು ಫ್ಲಾಸ್ಕಾ?
ಫ್ಲಾಸ್ಕು, ಹ್ಞೂ,
ಓಕೆ, ಹಾಟ್ ಆ್ಯಂಡ್ ಕೋಲ್ಡ್ ಎರಡು ಬರುತ್ತೆ.
ಹಾಟ್ ಆ್ಯಂಡ್ ಕೋಲ್ಡ್ ಎರಡು ಬರುತ್ತೆ.
ವಾಟರ್ ಬಾಟಲ್ ಥರ ಯೂಸ್ ಮಾಡ್ಬೋದು.
ಹಾಂ, ಇದು ಒಂದು ನೋಡಿ, ಇದು ಒಂದು ಬಸ್,
ಸೂಪರ್. ನೋಡಿ, ಈ ಥರ ಕ್ವಾಂಟಿಟಿ ಕಲೆಕ್ಷನ್ಸ್ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟು ಕ್ವಾಂಟಿಟಿ ಬೇಕು ಅಂತ.
ಇದು ಕಾರ್ ಬಾಟಲ್ಲು, ಟ್ರೆಂಡಿಂಗಲ್ಲಿ ಐಟಮ್ ಇದು.
ಏಯ್, ತುಂಬ ಚೆನ್ನಾಗಿದೆ ಬಾಟಲ್ಲು.
ಹ್ಞೂ, ಬಾಟಲ್ಲು,
ಇದು ಕಾರ್ ಬಾಟಲ್ಲ?
ಕಾರ್ ಬಾಟಲ್ಲು ಆಡೋಕ್ಕೂ ಕಲ್ಸಕ್ಕೆ ಬರುತ್ತೆ.
ಹಾಂ
ಕೂಡ ನಾನು PP free, ಎಲ್ಲ BP free item, quality ಏನೇ ಐಟಮು.
ಹಾಂ. ಓಕೆ,
ಕಾಟನ್ ಬೇಕು ಅಂದರೆ ಕಾರ್ಟೂನ್ ಸಿಗ್ಬೋದು.
ಇದೊಂದೇ ಥರ ವೆರೈಟಿನ ಇರೋದು?
ಇಲ್ಲ, ಇದ್ರದಲ್ಲಿ ಇನ್ನು 3-4 ವೆರೈಟೀಸ್ ಐತೆ.
ಕಾರಲ್ಲಿ ವೆರೈಟಿ, ಕಾರಲ್ಲಿ ಬರೋವಂಥದ್ದು.
ಕಾರಲ್ಲಿ ಬೇರೆ ಬೇರೆ ನೋಡಿ ಈ ಥರ ಪ್ಲಾಸ್ಟಿಕ್ ಬಾಟಲ್ ಫೇಮಸ್ ಐಟಮ್ ಇದೆಲ್ಲ, ಟ್ರೆಂಡಿಂಗ್ ಐಟಮು.
ಓಕೆ. ಹ್ಞೂ ಹಾಂ. ಹ್ಞೂ ಹೌದು, ಇದೆಲ್ಲ ಟ್ರೆಂಡಿಂಗ್ ಐಟಮ್.
ಹ್ಞೂ, ಇದು ಮಾರ್ನಿಂಗ್.
ಹೌದು. ಹಾಂ, ಸಿಲಿಕಾನ್ ಇರುತ್ತಲ್ಲ ಒಳಗೆ.
ಹಾಂ, ಸಿಲಿಕಾನ್.
ಓಕೆ, ಸಿಲಿಕಾನ್ದು.
ಹ್ಞೂ,
ಓಕೆ. ಹ್ಞೂ ಹ್ಞೂ
ಟಿಫನ್ ಬಾಕ್ಸಲ್ಲಿ ಎಷ್ಟು ವೆರೈಟಿ ಬೇಕು ಎಷ್ಟು ವೆರೈಟಿ ಇರುತ್ತೆ.
ಹ್ಞೂ ಇದು ಪ್ಲಾಸ್ಟಿಕ್ದು ಇದೆ, ಸ್ಟೀಲ್ದು ಇದೆ.
ಪ್ಲಾಸ್ಟಿಕ್ಕು ಐತೆ, ಸ್ಟೀಲು ಐತೆ.
ಓಕೆ.
ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿ ಸಿಗುತ್ತೆ.
ಹಾಂ ಹಾಂ. ಕ್ವಾಂಟಿಟಿ ಕಲೆಕ್ಷನ್ಸ್ ನೋಡಿದಲ್ಲ.
ಎಲ್ಲರೂ ಏನು ನ್ಯೂ ಬಿಸ್ನೆಸ್ ಮಾಡ್ತಾವ್ರೆ, ಯಾರು ಮಾಡ್ತಾವ್ರೆ ಬ್ಯಾಗ್ದು ಬಿಸ್ನೆಸ್ಸು, ವಾಟರ್ ಬಿಸ್ನೆಸ್ಸು, ಒಂದ್ಸಲ ವಿಸಿಟ್ ಮಾಡ್ಕೊಂಡು ಹೋಗಿ ನೋಡೋಕ್ಕೆ ಸಿಗುತ್ತೆ.
ಹಾಂ ಹಾಂ. ಓಕೆ. ಹ್ಞೂ ಹ್ಞೂ
ಆಮೇಲೆ ನೋಡಿ ಈ ಥರ ಐಟಮು ಕಮ್ಮಿದಲ್ಲಿ, full fancy item, happy day.
ಸೂಪರ್. wow. ಹಾಂ, ಗಿಫ್ಟಿಂಗ್ ಎಲ್ಲ ಚೆನ್ನಾಗಿದಲ್ಲ.
ಗಿಫ್ಟಿಂಗಲ್ಲಿ ಜಾಸ್ತಿ ಐಟಮ್ ಇದು. ಗಿಫ್ಟಿಂಗ್ ಏನೇ ತಗೊಳ್ತಾರೆ.
ಹ್ಞೂ ಹ್ಞೂ ಫ್ಯಾನ್ಸಿ ಆಗೋದೆ, ಚೆನ್ನಾಗೂ ಇದೆ.
ಹಾಂ,
ಬರ್ಡೇಗೆಲ್ಲ ರಿಟರ್ನ್ ಗಿಫ್ಟಿಗೆಲ್ಲ ನೋಡ್ತಾ ಇದ್ರೆ ಕೂಡ ತುಂಬ ಚೆನ್ನಾಗಿದೆ ನೋಡಿ.
ರಿಟರ್ನ್ ಗಿಫ್ಟ್ಗೆ ಎಲ್ಲ ಕರೆಕ್ಟ್ ಆಗಿರುತ್ತೆ.
ಓಕೆ. ಹ್ಞೂ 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 ಏನದು?
ಇದು ನೋಡಿ,
ಅದು ಫ್ಲಾಸ್ಕ್ ಬಾಟಲಾ?
ಫ್ಲಾಸ್ಕ್, ಚಿಕ್ಕದು ಫ್ಲಾಸ್ಕು ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕೆ.
ಹಾಂ ಹ್ಞೂ ಟೆಂಪ್ರೇಚರ್ ಇರುತ್ತಾ?
ಅದು ಟೆಂಪ್ರೇಚರ್ ಬರುತ್ತೆ.
ಓಕೆ.
ಇದು ಲಾಕು, ಇದು ಓಪನು, ಈ ಥರ ಕ್ವಾಲಿಟಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ನೋಡಿ, ಫ್ರಿಜ್ ಬಾಕ್ಸ್ ಬೇಕು ಅಂದರೆ ಫ್ರಿಜ್ ಬಾಕ್ಸು ಐತೆ, ತೋರಿಸ್ತೀನಿ ನಾನು.
ಫ್ರಿಜ್ ಬಾಕ್ಸು ತೋರಿಸಿ.
ಫ್ರಿಜ್ ಬಾಕ್ಸ್ ಬೇಕು ಅಂದರೆ fridge box ಐತೆ.
Fridge boxes. ಓಕೆ.
ಡ್ರೈ ಫ್ರೂಟ್ಸ್ ಹಾಕೋಕೆ ಎಲ್ಲ ಹಾಕಿ ಈ ಥರದ ಐಟಮ್ ಬೇಕು ಅಂದರೆ ಐತೆ.
ಹ್ಞೂ ಹ್ಞೂ ಹ್ಞೂ
ಇದು ಏನು ಹೇಳ್ತೀರಾ, Storage box.
ಹ್ಞೂ ಹ್ಞೂ ಸ್ಟೋರೇಜ್ ಬಾಕ್ಸು. ಹಾಂ, ಒಂದಲ್ಲ ನಾಲ್ಕು ಇಟ್ಕೊಳ್ಳೋಂಥದ್ದು.
ಹ್ಞೂ, 4 ಇಟ್ಕೊ, ಜಾಸ್ತಿ ಕಮ್ಮಿ.
ಇದೆಲ್ಲ ಆನ್ಲೈನ್ ಪ್ರೈಸ್ಗಿಂತ ಕಮ್ಮಿನೇ ಇರುತ್ತಾ? ಜಾಸ್ತಿ ಕಮ್ಮಿ ಇರುತ್ತೆ. ಓಕೆ.
ಹ್ಞೂ,
ಓ, ಇದೆಲ್ಲ ಪ್ಲಾಸ್ಟಿಕ್ಕು.
ಪ್ಲಾಸ್ಟಿಕ್ ಐತೆ, ಸ್ಟೀಲ್ದು ಖಾಲಿ ಆಗಿದೆ, ಅದೊಂದು ಬರ್ಬಿಡುತ್ತೆ.
ಹ್ಞೂ ಹ್ಞೂ ಸ್ಟೀಲ್ದು ಬರುತ್ತಾ ಸರ್ ಇದರಲ್ಲಿ?
ಹ್ಞೂ ಮ್ಯಾಮ್.
ಓ, ಒಂದಲ್ಲೇ ನಾಲ್ಕು ಇಟ್ಕೋಬೋದು. ನೈಸ್. ಸೊ ಸ್ಟೀಲ್ದು ಸಿಗುತ್ತಾ ನಿಮ್ಮ ಹತ್ರ?
ಹಾಂ, ಟಿಫನ್ ಬಾಕ್ಸಲ್ಲಿ ಎಲ್ಲ ವೆರೈಟಿ ಇರುತ್ತೆ ನಮ್ಮ ಹತ್ರ.
ಹ್ಞೂ ಸರಿ. ಹಾಂ, ಬ್ಯೂಟಿಫುಲ್.
ಪೆನ್ಸಿಲ್ ಪೌಚಲ್ಲಿ ಬೇಕು ಅಷ್ಟು ವೆರೈಟಿ ಇರುತ್ತೆ.
ಹಾಂ, ಟಿಫಿನ್ ಬಾಕ್ಸ್ ಇದು.
ಹ್ಞೂ,
ಹ್ಞೂ ಈ ಥರ ಕ್ವಾಂಟಿಟಿ ಕಲೆಕ್ಷನ್ಸ್ ಅವೈಲೇಬಲ್ ಇರುತ್ತೆ.
ಕ್ವಾಂಟಿಟಿ ಎಲ್ಲದು ಕೆಳಗಡೆ ನಾವು ಏನು ತೋರಿಸಿದೀನಿ ಅಲ್ವಾ, ಅದೆಲ್ಲ ಕ್ವಾಂಟಿಟಿ ಕಲೆಕ್ಷನ್ ಐತೆ ನಮ್ಮ ಹತ್ರ.
ಪೌಚ್. ಹಾಂ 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 ಎಲ್ಲದು ಇದು ಪೌಚಸ್ಸು.
ಇದೆಲ್ಲ ಪೌಚಸ್ಸು ಫುಲ್ಲು.
ಹ್ಞೂ ಹ್ಞೂ ಸ್ಕೂಲ್ಗೆ.
ಹಾಂ, ಇವಾಗ ಸೀಸನ್ ಐತೆ, ಇದಕ್ಕೆ ಕಮ್ಮಿ ಆಗಿದೆ.
ಹಾಂ, ಓಕೆ.
ಇದರ ದೊಡ್ಡ ಛತ್ರಿ ಎಲ್ಲ ಬೇಕು ಅಂದರೆ ಇರುತ್ತೆ.
ಛತ್ರಿ. ಹ್ಞೂ ಹ್ಞೂ
ಛತ್ರಿ ಕಮ್ಮಿ ರೇಟಲ್ಲಿ.
ಓಕೆ.
ಇದರ ಯಾರಿಗೂ ಬೇಕು ಬಿಸ್ನೆಸ್ ಸೇಲಿಂಗ್ ಬೇಕು ಅಂದರೆ ಅವ್ರಿಗೂ ತುಂಬ ಕಮ್ಮಿ ರೇಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ನೋಡಿ, ಇದು ನಮ್ಮ ತಮಿಳಿಯನ್ಸ್ ಅವರೆಲ್ಲ ಹೇಳ್ತಿದ್ರೆ ನಮ್ಮ ಮುರುಗನ್ ಸ್ವಾಮಿದು ಸ್ಟ್ಯಾಂಡು ಕೆಳಗಡೆ ಡಿಸ್ಪ್ಲೇ ಅಲ್ಲಿ ನೋಡೋದಿದ್ದೀರಾ?
ಹ್ಞೂ ಹೌದು, ನೋಡಿದ್ವಿ.
ಹ್ಞೂ, ಅದು
ಹ್ಞೂ
ಇದು ನಮ್ಮ ತಮಿಳ್ ಫ್ಯಾಮ್ಲಿಗೆ.
ಹ್ಞೂ ಓ, ವೇಟ್ ಇದೆ ಕೂಡ, ಚೆನ್ನಾಗಿದೆ.
ಹ್ಞೂ, ಕಲರ್ ಹೋಗಲ್ಲ ಆ ಥರ ಐಟಮು.
ಏನು? ಹ್ಞೂ ಹ್ಞೂ ಸೂಪರ್. ಗಿಫ್ಟಿಂಗಿಗೆ ಬರುತ್ತಲ್ವಾ?
ಹಾಂ, ಇದು ನೋಡಿ ಪೇಪರ್ ಸೋಪು.
ಹ್ಞೂ ವಾವ್, ಕ್ವಾಂಟಿಟಿ ಸಿಗುತ್ತೆ.
ಪೇಪರ್ ಸೋಪ್ ಇದೆ, ಕ್ವಾಂಟಿಟಿ ಕ್ವಾಂಟಿಟಿ ಸಿಗುತ್ತೆ ಎಲ್ಲ. ಹ್ಞೂ, ಪೇಪರ್ ಸೋಪ್ ಇದು ಇವಾಗ ಟ್ರೆಂಡಿಂಗಲ್ಲಿ ಐತೆ, ಮಗಳೂರಿಗೆ ಜಾಸ್ತಿ ಇಷ್ಟ ಇದು.
ಪೇಪರ್ ಸೋಪ್ ಎಲ್ಲ ಬಂದ್ಬಿಟ್ಟು. ಹ್ಞೂ ಹ್ಞೂ ಹೌದು. ಹ್ಞೂ
ಇದು ಜಾನ್ ನಮ್ಮ ಇಂಡಿಯನ್ ಐಟಮು.
ಹ್ಞೂ
ಇದು ಕೆಳಗಡೆನೂ ಇರಲ್ಲ ಆ ಥರ.
ಕಾಫಿ ಮಗ್ಗು. ಹ್ಞೂ ಸ್ಟೀಲ್ ಇದೆಯಾ ಸರ್ ಒಳಗೆ?
ಹ್ಞೂ, ಒಳಗಡೆ ಹಾಟ್ ಆ್ಯಂಡ್ ಕೋಲ್ಡು ಇದು 12 hour hot and cold ಇರುತ್ತೆ.
12 ಅವು ಕಾಫಿ ಮಗ್ಗು.
ಹಾಂ, ಕಾಫಿ ಮಗು ಒಂದು ಯೂನಿಕ್ ಬಾಟಲ್ ಕಲರಲ್ಲಿ ತೋರಿಸ್ಬಿಡ್ತೀನಿ.
ಓಕೆ. ಹ್ಞೂ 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 ಹ್ಞೂ.
ಮುಗ್ದಾಯ್ತು. ಜಾಸ್ತಿ ದೊಡ್ಡ ವಿಡಿಯೋ ಮಾಡೋದನ್ನು.